So guys, welcome back with another videos. Tight ವಿಷಯಕ್ಕೆ ಬರ್ತೀನಿ. ಕಿಚ್ಚನ ಪಂಚಾಯಿತಿಯ ಮೊದಲನೇ ಪ್ರೋಮೋ ಅಪ್ಡೇಟ್ ಮಾಡಿದರೆ, ಅತಿರೇಕ ಯಾರದ್ದು, ಎಡವಿದ್ದು ಯಾರು, ಪಂಚಾಯಿತಿಯಲ್ಲಿ ಸಿಗಲಿದೆ ಎಲ್ಲದಕ್ಕೂ ಕೂಡ ಉತ್ತರ ಅಂತ ಕೂಡ ಒಂದು ಕ್ಯಾಪ್ಷನ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನೋಡ್ಕೊಬೋಣ, ಡೀಟೇಲ್ ಮಾತಾಡೋಣ ಬನ್ನಿ. ಕಿಚ್ಚ
ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ,
ಕೈ ಮುಗಿಬೇಕು.
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಿಮ್ಗೆ ನಾಚಿಕೆ ಆಗಲ್ವಾ?
ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೇಟರ್ ಆಗಿ ಎಡು ಬಿದ್ರ?
ಗಿಲ್ಲಿ ಪಾಪ
ನೀವೆಲ್ಲ ಸುಮ್ಮನೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ.
ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾದ್ರೆ ತಂದಾಕವ್ರು ನಾವು, ನಮಗೆ ಇಷ್ಟಿರಬೇಡ.
ಮೇನ್ ಪ್ರಾಬ್ಲಮ್ ಇಲ್ಲ.
ಪ್ರಶ್ನೆ ಯಾರಿಗೆ, ಉತ್ತರ ಯಾರಿಗೆ, ಪಾಠ ಯಾರಿಗೆ?
ವಾರದ ಕತೆ ಇಂದು ರಾತ್ರಿ 9 ಗಂಟೆಗೆ.
ಸೊ ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಗ್ತದೆ. ಇಲ್ಲಿ ಕೆಲವೊಬ್ಬರಿಗೆ ಪ್ರಶ್ನೆ ಕೇಳೋದು ಕೂಡ ಇದೆ, ಅಂದರೆ ಯಾಕೆ ಮಾಡಿದ್ರೆ ಏನು ಕತೆ ಎಲ್ಲನೂ ಕೂಡ. ಜೊತೆಗೆ ಕೆಲವೊಬ್ರಿಗೆ ಉತ್ತರ ಕೊಡೋದು ಇದೆ, ಯಾಕಂದರೆ ನಾನು ಮಾಡಿದ್ದೆ ಸರಿ ಅನ್ನೋ ಒಂದು ಹಾಮಲ್ ಕೂಡ ಇರ್ತಾರೆ ಕೆಲವೊಬ್ರು. ಅದ್ರ ಕೂಡ ಗೆಸ್ಟಾಗಿ ಬಂದವರು, ನಾವು ಒಂದು ಪಾತ್ರದಲ್ಲಿ ನಾವು ಪಾತ್ರ ಇಟ್ಕೊಂಡು ಏನು ಬೇಕಾದ್ರೂ ಮಾಡ್ಬೋದು ಅಂತ ಕೂಡ ಇರುತ್ತೆ. ಜೊತೆಗೆ ಕೆಲವೊಬ್ರಿಗೆ ಪಾಠ ಅಂತ ಬಂದಾಗ ಅದು ಇಬ್ರಿಗೂ ಕೂಡ ಆಗತ್ತೆ ಅಂತ ಅನ್ಸುತ್ತೆ. ಗಿಲ್ಲಿಯವ್ರ ಕಡೆಯಿಂದ ಕೂಡ ಕೆಲವು ವಿಷಯಗಳಲ್ಲಿ ತಪ್ಪಾಯ್ತು ಅಂತ ಬರುತ್ತಲ್ಲ ಪಾಯಿಂಟ್ಗಳು, ಅದ್ರ ಬಗ್ಗೆ ಕೂಡ ಪಾಠ ಇರುತ್ತೆ ಅನ್ಕೋತೀನಿ. ಅದೇ ರೀತಿ ಸ್ಪರ್ಧಿಗಳು ಮಾಡಿರುವಂತಂದ್ರೆ ಗೆಸ್ಟ್ಗಳು ಮಾಡಿರುವಂಥ ತಪ್ಪುಗಳು ಕೂಡ ಪಾಠ ಇರುತ್ತೆ. ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ. ಬಟ್ ನನ್ಗನ್ಸುತ್ತೆ ಏನು ಗೊತ್ತಾ ಗೈಸ್, ಇಲ್ಲಿ ಒಂದು ನಾನು ಅನ್ಕೊಂಡೆ ಈ ಒಂದು ವಾರದಲ್ಲಿ ತುಂಬ ವಿಷಯಗಳನ್ನ ನಾನು ನೋಡಿದ್ದೆ ಹೇಗೆ ಅಂದರೆ ಒಂದು ಪಾತ್ರ ಅಂತಾನೆ ನೋಡಿದೆ, ಓಕೆನಾ. ನಾನು ಯಾವಾಗಲೂ ಕೂಡ ಅದನ್ನ ತೆಗೆದು ನೋಡಲಿಲ್ಲ, ಬಿಡುಗರು ಪಾತ್ರ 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 ಅನ್ಕೊಂಡು, ಓಕೆನಾ. ಬಟ್ ಅಲ್ಲಿ ನನಗೆ ಬೇಜಾರಾಗಿದ್ದೇನೆಂದ್ರೆ ಪಾಪ ಆ ವ್ಯಕ್ತಿನ ಟ್ರಿಗರ್ ಮಾಡುವಂಥದ್ದು, ಬೇಕು ಅಂತ ಕೆಣಕುವಂಥದ್ದು, ಇದನ್ನೆಲ್ಲ ಯಾಕೆ ಮಾಡಿದ್ರು ಅಂತಾನೆ ಅರ್ಥ ಆಗಲಿಲ್ಲ. ಬಟ್ ಇವಾಗ ಎಲ್ಲದೂ ಕೂಡ ಒಂದೊಂದಾಗಿ ಉತ್ತರ ಸಿಗ್ತಾ ಇದೆ. ಟಾರ್ಗೆಟ್ ಒಂದ್ಸಲ ಮಾಡಿದ್ರೆ ಆ ವ್ಯಕ್ತಿಯಿಂದ ರಿಯಾಕ್ಷನ್ ತರಿಸಿ ಅವ್ರನ್ನ ನೆಗೆಟಿವ್ ಮಾಡಬೇಕು ಅಂತ ಒಂದ್ಸಲ ಥಾಟ್ ಇಟ್ಕೊಂಡ್ರು ಅಂದ್ರೆ ಅದನ್ನ ಮಾಡೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ತಾರೆ. ಇವಾಗ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಈ ಸ್ಪರ್ಧಿಗಳಿಂದ ಕೂಡ ತುಂಬ ಟ್ರಿಗರ್ ಮಾಡುವಂಥ ಕೆಲಸಗಳು ನಡೆದಿದೆ. ಜೊತೆಗೆ ಅಲ್ಲಿ ಗಿಲ್ಲಿಯವರು ಕೂಡ ಅಶ್ವಿನಿ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಕೂಡ ಕ್ಲಿಯರಾಗಿ ಹೇಳ್ತಾರೆ, ಅಲ್ಲಿ ಹೋಗ್ತಿರ್ಬೇಕಾದ್ರೆ ಬರ್ತಿರ್ಬೇಕಾದ್ರೆ ರೇಗಿಸುವಂಥದ್ದು, ಯಾಕೆ ಗಿಲ್ಲಿ ಹಿಂಗಾಗ್ಬಿಟ್ಟೆ, ಹೆಂಗಿದ್ದೆ ಹೆಂಗಾದೆ ಅನ್ನೋದೆಲ್ಲ ಡೈಲಾಗ್ಗಳು, ಇವೆಲ್ಲವೂ ಕೂಡ ಗಿಲ್ಲಿನ ಟ್ರಿಗರ್ ಮಾಡಬೇಕು ಅಂತ. ಮತ್ತೆ ಬಟ್ಟೆಗಳ ವಿಷಯಗಳಾಗ್ಬೋದು, ನೀವೆಲ್ಲ ಇವೆಲ್ಲನೂ ಕನ್ಸಿಡರ್ ಮಾಡಿದ್ರೆ ಮಾತ್ರ ಅನ್ಸುತ್ತೆ ಖಂಡಿತವಾಗ್ಲೂ ಇವ್ರ ಉದ್ದೇಶಗಳು ಚೆನ್ನಾಗಿಲ್ಲ ಅಂತ. ಆ್ಯಂಡ್ ಉದ್ದೇಶಗಳು ಚೆನ್ನಾಗಿಲ್ಲ ಅಂದರೆ ಯಾವುದೂ ಒಳ್ಳೇದಾಗಲ್ಲ, ತಪ್ಪಾಗೆ ಖಂಡಿತವಾಗ್ಲೂ ಕಾಣಿಸುತ್ತೆ, ತಪ್ಪೇ ಕೂಡ ಹೌದು. ಆ್ಯಂಡ್ ಇಲ್ಲಿ ಏನಪ್ಪಾ ಅಂದರೆ ಇಲ್ಲಿರುವಂಥ ಸ್ಪರ್ಧಿಗಳ ಬಗ್ಗೆ ಅಂದರೆ ಗೆಸ್ಟ್ಗಳ ಬಗ್ಗೆ ನಾನಂತೂ ಹಿಂಗೆ ಅನ್ಕೊಂಡಿಲ್ಲ ಗೈಸ್, ತುಂಬ ಎಕ್ಸ್ಪೆಕ್ಟೇಷನ್ ಒಳ್ಳೆ ರೀತಿ ಇಟ್ಕೊಂಡಿದ್ದೆ. ಆ್ಯಂಡ್ ಹೋಗ್ಲಿ ಬಿಡುಗರು ಪಾತ್ರದಲ್ಲೇನೋ ಇದ್ರು ಆದ್ಮೇಲೆ ಚೆನ್ನಾಗಿರ್ತಾರೆ ಅಂತ ಅನ್ಕೊಂಡೆ, ಅದಾಗಲಿಲ್ಲ. ನಿನ್ನೆ ಕೂಡ ಅತಿರೇಕ ಮಾಡಿದ್ರು, ತುಂಬ ವರ್ಸ್ಟಾಗಿ ಬಿಹೇವಿಯರ್ನ ತೋರಿಸಿದ್ರು. ಏನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಇಟ್ಟರೆ ಮಾತಾಡೋಣ ಬನ್ನಿ.
ಮನೆಗೆ
ಸುದೀಪಣ್ಣ ಆ್ಯಕ್ಚುಲಿ ಸಖತ್ತಾಗಿ ಕಾಣ್ತಿದ್ದಾರೆ ಅಲ್ವಾ, ಲುಕ್ ಸಖತ್ತಾಗಿದೆ ಮಾತ್ರ.
ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡಿದ್ರ?
ಖಂಡಿತವಾಗ್ಲೂ ತುಂಬ ಅತಿರೇಕ ಮಾಡು ಅಂತ ಅನಿಸ್ತು. ಆಮೇಲೆ ಹೆಂಗ್ ಗೊತ್ತಾ ಗೈಸ್, ಗೆಸ್ಟ್ ಅಂತ ಬಂದಾಗ ಅವ್ರು ಗೆಸ್ಟ್ ಥರ ಇದ್ರು ಅಂತ ಅನ್ಸುತ್ತೆ ನಿಮಗೆ? ಅಂದರೆ ನೋಡಿ, ಅಲ್ಲಿ ಅವ್ರ ವ್ಯಕ್ತಿತ್ವ, ಅವ್ರ ಮನಸ್ಸಲ್ಲಿ ಏನಿದೆ, ಜೊತೆಗೆ ಅವ್ರ ಒಂದು ಕ್ಯಾರೆಕ್ಟರ್ ಏನಿದೆ, ಆ ಕ್ಯಾರೆಕ್ಟರ್ ಆಚೆಗೆ ಬರುತ್ತೆ ಅಂತ ಅನ್ಸುತ್ತೆ ಇಂಥ ಟೈಮ್ಗಳಲ್ಲಿ. ಈಗ ನಾರ್ಮಲ್ ಆಗಿದ್ದಾಗ ಹೋಗಿ ಹೋಟೆಲೆಲ್ಲ ಹೋಗ್ಬಿಟ್ಟು ಅಥವಾ ಒಂದು ರೆಸಾರ್ಟ್ಗೆ ಹೋಗ್ಬಿಟ್ಟು ಈ ಥರ ಎಲ್ಲ ಮಾಡೋಕ್ಕಾಗಲ್ಲ, ದಬ್ಬಾಳಿಕೆ ಮಾಡೋಕ್ಕಾಗಲ್ಲ, ನೀರು ಚೆಲ್ಲದಂತೆ, ಚೇರ್ ಎತ್ತಿಸದಂತೆ, ಒಬ್ರನ್ನ ಕೆಲಸ ಮಾಡೋದಂತೆ, ಚೀಪಾಗಿ ನೋಡ್ಸೋದಂತೆ, ಕುಣಿಸ್ಬಿಟ್ಟು ಒಬ್ಬ ವ್ಯಕ್ತಿನ ಅವ್ನ ಕಡೆ ಕುತ್ಕೊಂಡಿರೋದನ್ನ ಮಜಾ ತಗೊಳ್ಳೋದಂತೆ, ಅದಾದಮೇಲೆ ಒಂದು ಸ್ಲಿಪ್ ಒಂದು ಶೂ ಮತ್ತು ಇನ್ನೊಂದು ಶೂ ಬಿಚ್ಚಾಕ್ಸಿ ಇದು ಮಾಡೋದಂತೆ, ಇದನ್ನೆಲ್ಲ ಮಾಡೋಕ್ಕಾಗಲ್ವಲ್ಲ. ಇದರಲ್ಲಿ ಆ ಖುಷಿ ಸಿಗಲ್ವಲ್ಲ, ಆ ಮನ್ಸಲ್ಲಿರುತ್ತಲ್ಲ ಒಳಗಡೆ ಕೆಟ್ಟ ಗುಣಗಳು, ಅದಕ್ಕೆ ಬೇಕು ಈ ಥರ ಎಲ್ಲ ನೋಡೋದಕ್ಕೆ ಖುಷಿ ಸಿಗುತ್ತೆ ಅವ್ರುಗಳಿಗೆ. ಅದು ಅಲ್ಲೆಲ್ಲ ಆಗಲ್ವಲ್ಲ, ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಬಿಗ್ ಬಾಸ್ ಅಲ್ಲಿ ಗಿಲ್ಲಿನ ಯೂಸ್ ಮಾಡ್ಕೊಂಡು ಈ ಥರ ಮಾಡ್ರು ಅಂತ ಅನ್ಸುತ್ತೆ. ಅದಾದ್ಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ವಿಷಯದಲ್ಲಿ ತುಂಬಾ ತುಂಬಾ ರಿಯಾಕ್ಟ್ ಮಾಡ್ತಾನೆ ಹೋಗಿದ್ದಾರೆ. ನಾನು ಅನ್ಕೋತಿದ್ದೆ ಬಿಡೋಗುರು ಗಿಲ್ಲಿ ಕಡೆಯಿಂದ ಬಂದಾಗ ಕೂಡ ತಮಾಷೆ ಮಾಡ್ತಿದಾರಲ್ವಾ, ಸೊ ಅದಕ್ಕೆ ಇವ್ರು ಟ್ರಿಗರ್ ಆಗಿರುವ ಅಂತ ಅನ್ಕೋತಿದ್ದೆ. ಆದ್ರೆ ಪಾತ್ರ ಅಂತ ಬಂದಾಗ ನಾನು ಹೇಳುವಂಥದ್ದು ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿ ಗೈಸ್. ಇವಾಗ ಇಬ್ರು ಕೂಡ ಪಾತ್ರಗಳು ಅಂತ ಬರುತ್ತೆ. ಒಂದು ಗಿಲ್ಲಿ ಕೂಡ ಒಬ್ಬ ವೇಟರ್ ಆಗಿ ಪಾತ್ರ ನಿಭಾಯಿಸ್ಬೇಕು, ಇವರು ಗೆಸ್ಟ್ಗಳಾಗಿ ಪಾತ್ರ ನಿಭಾಯಿಸ್ಬೇಕು. ಇಲ್ಲಿ ಯಾವ್ದು ಪಾಸಿಟಿವ್ ಇತ್ತು, ಆ ಪಾತ್ರದಲ್ಲೂ ಕೂಡ ನಗ್ಸುವಂತ ಪ್ರಯತ್ನ ಮಾಡಿದ್ದು ಗಿಲ್ಲಿ. ಈ ಪಾತ್ರದಲ್ಲಿ ಇನ್ನೊಬ್ಬರನ್ನ ಕೆಳಗಿಟ್ಟು ಖುಷಿ ಪಡ್ಬೇಕು ಅಂತ ಅನ್ಕೊಂಡಿದ್ದು ಈ ಗೆಸ್ಟ್ಗಳು. ಇಲ್ಲೇ ಗೊತ್ತಾಗಲ್ವಾ ಯಾರ ಮನಸ್ಥಿತಿ ಏನು ಅಂತ, ಇಲ್ಲೇ ಗೊತ್ತಾಗತ್ತೆ ಯಾಕೆ ಗಿಲ್ಲಿ ಅಲ್ಲಿದ್ದಾನೆ ಅಂಡ್ ಇವ್ರು ಯಾಕೆ ಇಲ್ಲಿದ್ದಾರೆ ಅಂತ. ಇಲ್ಲೇ ಕ್ಲಿಯರ್ ಆಗಿ ಗೊತ್ತಾಗುವಂಥದ್ದು. ಜನಗಳು ಯಾಕೆ ಇಷ್ಟೊಂದು ಇಷ್ಟಪಡ್ತಾರೆ ಗಿಲ್ಲಿನ ಅಂದ್ರೆ ಅವನ ಉದ್ದೇಶಗಳು ನಗ್ಸ್ಬೇಕು, ಕಾಮಿಡಿ ಮಾಡ್ಬೇಕು, ತಮಾಷೆ ಇಷ್ಟೇ. ಇವಾಗ ಏನ್ ಗೊತ್ತಾ, ಅಲ್ಲಿ ತುಂಬಾ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ಗೈಸ್, ಗಿಲ್ಲಿನ ಇಷ್ಟಪಡೋರ್ಗೆ ಅವ್ನ ಅತಿ ಮಾಡಿದ್ರು ಕೂಡ ಎಂಜಾಯ್ಮೆಂಟ್ ಆಗುತ್ತೆ, ಖುಷಿ ಆಗುತ್ತೆ. ಯಾಕಂದ್ರೆ ಮಾತುಗಳನ್ನ ಒಳ್ಳೆ ರೀತಿ ತಗೋತಾರೆ, ಅವ್ನು ಏನ್ ಮಾಡ್ತಾನೆ ಅವ್ನ ಉದ್ದೇಶ ಏನಂತ ಗೊತ್ತಿರುತ್ತೆ, ಓಕೆನಾ. ಬಟ್ ಅವ್ನ ಅತಿಯಾಗಿ ಮಾತಾಡ್ತಾನೆ ಅಂತ ಅನ್ಕೊಂಡು ಅವನ ಬಗ್ಗೆ ಅವ್ನ ಅರ್ಥ ಮಾಡ್ಕೊಳ್ಳೋದಂತೆ ಮಾತಾಡಿದ್ರೆ ಅವನ ಬಗ್ಗೆ ನೆಗೆಟಿವ್ ಆಗೇ ಹೋಗುತ್ತೆ. ಯಾಕಂದ್ರೆ ಜಾಸ್ತಿ ಮಾತಾಡ್ತಾರೆ ಅನ್ನೋ ಒಂದು ಹೊಟ್ಟೆ ಕಿಚ್ಚು ಬಂದ್ಬಿಡುತ್ತೆ, ಇವನೇ ಕಾಣಿಸ್ಕೋತಾನೆ, ಇವನಿಗೆ ಸ್ಕ್ರೀನ್ ಸ್ಪೇಸ್ ಸಿಗ್ತದೆ ಹಾಗೆ ಹೀಗೆ ಅಂತ, ಓಕೆನಾ. ಸೊ ಅದನ್ನ ಬಿಟ್ಬಿಟ್ಟು ಒಂದು ವ್ಯಕ್ತಿ ಏನ್ ಮಾಡ್ತಾನೆ, ತಮಾಷೆ ಮಾಡೋಕ್ಕೋಸ್ಕರ ಏನ್ ಮಾಡ್ತಾನೆ, ಅವ್ನ ಉದ್ದೇಶ ಎಷ್ಟು ತಪ್ಪಿದೆ, ಏನ್ ಸರಿ ಇದೆ ಎಲ್ಲನೂ ಚೆಕ್ ಮಾಡಿ ನೋಡ್ರಿ. ಅವಾಗ ಯಾವಾಗಲೂ ಕೂಡ ಗಿಲ್ಲಿ ನಿಮ್ಗೆ ಕೆಟ್ಟನ ಕಾಣಿಸಲ್ಲ, ಇದಂತೂ ಸತ್ಯ.
ಎಲ್ಲರ ಹತ್ರ ಮಾತಾಡ್ದಾಗ ನನ್ನ ಹತ್ರ ಮಾತಾಡಕ್ ಬರ್ಬೇಡ.
ನಂಗೆ ಇಲ್ಲಿ ಒಂದು ಇನ್ಸಿಡೆಂಟ್ ಏನಿತ್ತು, ಸ್ವಲ್ಪ ಅವಾಜ್ ಹಾಕಿದ್ದು, ವಾರ್ನಿಂಗ್ ಕೊಟ್ಟಿದ್ದು, ಅದೆಲ್ಲ ಸೀಸನ್ 11 ರಜತ್ ಏನು ಮಾಡ್ತಿರೋ ಅದೇ ರೀತಿ ಇತ್ತು ಅಂತ ಗೊತ್ತಾಯ್ತು. ಆ್ಯಂಡ್ ಬರುತ್ತೆ ಅಂತ ಗೊತ್ತಿತ್ತು ರಿಯಾಕ್ಷನ್ಗಳೆಲ್ಲ, ಇವ್ರು ಬರ್ತಾರೆ ಅಂತ ಬಂದಾಗಲೇ ಕನ್ಫರ್ಮ್ ಆಯಿತು, ಓ ಈ ಸೀಸನಲ್ಲಿ ಇವ್ರದ್ದೇನೋ ಒಂದು ಮಾಡ್ತಾರೆ ಅನ್ನೋದು ಗೊತ್ತಾಯ್ತು, ಓಕೆನಾ. ಎಕ್ಸ್ಪೆಕ್ಟೆಡ್. ಇದಾದ್ಮೇಲೆ ನೋಡ್ಕೊಳ್ಳಿ
ನಾಚಿಕೆ ಆಗಲ್ವಾ?
ಇಲ್ಲಿ ಈ ರಿಯಾಕ್ಷನ್ಗಳೆಲ್ಲ ಏನಿದೆಯಲ್ಲ ಇದೆಲ್ಲ ಅವಶ್ಯಕತೆ ಇರಲಿಲ್ಲ, ಒಳ್ಳೆ ರೀತಿ ಕೂಡ ಹೇಳ್ಬೋದಾಗಿತ್ತು. ಇವಾಗ ನೀವೇ ನೋಡ್ರಪ್ಪ, ಗೆಸ್ಟ್ಗಳು ಒಬ್ಬರೇ ಇಬ್ಬರ ಬಂದಿದ್ದು, 5 ಜನ, 5 ಜನ ಒಂದೇ ರೀತಿ ರಿಯಾಕ್ಟ್ ಮಾಡಿದ್ರ? ಮೋಕ್ಷಿತ್ ಎಷ್ಟು ಚೆನ್ನಾಗಿದ್ರು, ಆ ಹುಡುಗಿ ಆ ಥರ ಇರ್ತಾರೆ ಅಂದ್ರೆ ಇವ್ರಿಗೇನು ಬಂದಿರುವಂಥದ್ದು ಅಂದ್ರೆ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರ ತನ ಏನಿದೆ, ಅವರಲ್ಲಿರುವಂಥ ಏನೇನು ಕೆಟ್ಟ ಆಸೆಗಳೇನಿದೆ ಅದೆಲ್ಲನೂ ಕೂಡ ಇಲ್ಲಿ ತಿಳ್ಸ್ಕೊತಿದ್ದಾರೆ. ಅಷ್ಟೇ ತಾನೇ ಸತ್ಯ, ಹಂಗೆ ತಾನೇ ಅನ್ಸೋಂಥದ್ದು. ನಾನು ನರೇಟಿವ್ ಸೆಟ್ ಮಾಡೋದಕ್ಕೆ ನಾನು ಯಾವಾಗಲೂ ಇಷ್ಟಪಡ್ದಂತಿರುವಂಥ ವ್ಯಕ್ತಿ ಇವತ್ತು ನರೇಟಿವ್ ಸೆಟ್ ಮಾಡ್ತಿದ್ದೀನಿ, because ಇವ್ರು ಮಾಡ್ತಿರುವಂಥ ಕಚಡ ಕೆಲಸಕ್ಕೆ ಅಷ್ಟೇ. Because ನೆನೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇವ್ರ ಉದ್ದೇಶಗಳು ಚೆನ್ನಾಗಿಲ್ಲ ಗುರು ಅಂತ. ಅದರಲ್ಲೂ ಕೂಡ ಆ ಬಟ್ಟೆ ಬೇಕಾಗಿರ್ಲಿಲ್ಲ ಗುರು, ಅದು ಆನೆಸ್ಟ್ ಆಗಿ ಹೇಳ್ತೀನಿ, ಬೇಕಾಗಿರ್ಲಿಲ್ಲ ಅದು. ಅದನ್ನ ಹೈಲೈಟ್ ಮಾಡಬೇಕು ಅಂತಾನೆ ಮಾಡಿದಂಥದ್ದು ಅಷ್ಟೇ.
ಗೆದ್ರ ಅಥವಾ ಹೆಡ್ ವೇಟರ್ ಆಗಿ ಎಡವಿದ್ದು.
ಇದ್ರ?
ಸ್ಟಾಫ್ಗಳು ಅಂತ ಬಂದಾಗ ಸೋತಿದ್ದಾರೆ ಅಂತ ಅಂತೀನಿ, ಗೆದ್ದಿಲ್ಲ ಅಂತ ಅಂತೀನಿ. ಯಾಕಂದರೆ ಅವ್ರು ಅವ್ರಿಗೋಸ್ಕರ ಸ್ಟ್ಯಾಂಡ್ ತಗೋಬೇಕಾಗಿತ್ತು. ಯಾರೋ ಒಬ್ಬ ಗೆಸ್ಟ್ಗಳು ಬರ್ತಾರೆ ಅಂದ್ಬಿಟ್ಟು ಅವ್ರು ಅನ್ಸ್ಕೊಂಡು ಅಂದಂಗೆಲ್ಲ ಅನ್ಸ್ಕೊಳಕ್ಕೆ ಕೂತ್ಕೋಬಾರ್ದಾಗಿತ್ತು. ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡಬೇಕಾಗಿತ್ತು. ಆ್ಯಂಡ್ ಜೊತೆಗೆ ಎಲ್ಲ ಹೆಚ್ಚಾಗಿ ಅಲ್ಲಿ ಅಭಿಯವರು ಕೂಡ ಈ ಸ್ಟಾಫ್ಗೋಸ್ಕರ ಸ್ಟ್ಯಾಂಡ್ ತಗೋಬೇಕಾಗಿತ್ತು. ಬಟ್ ಏನು ಮಾಡೋಣ ಕರ್ಮ, ಅವರೇ ಬಂದ್ಬಿಟ್ಟು ಬಾಯಿಗಿಡ್ತಾರೆ ಇದು ನಾಲ್ಗೆಡ್ಡೆನ. ಈ ಥರ ಇದೆ ಕತೆ. ಬಟ್ ನನ್ನ ಪ್ರಕಾರ ಅಲ್ಲಿ ತಪ್ಪು ಮಾಡ್ರು. ಆ್ಯಂಡ್ ಜೊತೆಗೆ ಗಿಲ್ಲಿಯವ್ರ ಬಗ್ಗೆ ಕೂಡ ಹೆಡ್ ವೇಟರ್ ಅಂತ ಕೂಡ ಹಾಕೊಂಡಿರಲ್ವ ಅವರು, ಹೇಳ್ತಾ ಇರಲ್ವಾ. ಸೊ ಹಾಗಾಗಿ ಅವ್ರ ಬಗ್ಗೆ ಕೂಡ ಕೆಲವೊಂದು ವಿಷಯಗಳು ಬರುತ್ತೆ, ಎಲ್ಲಿ ತಪ್ಪಾಯ್ತು ಅಂತ ಕೂಡ ಮಾತಾಡೋಣ, ಓಕೆನಾ.
ಸುಮ್ಮನೆ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ.
ಸೊ ಇಲ್ಲಿ ನನಗೂ ಕೂಡ ಅನ್ಸಿದ್ದೇನೆಂದ್ರೆ, ಓಕೆ ಇಲ್ಲಿ ಗಿಲ್ಲಿ ತಪ್ಪು ಮಾಡಿದ್ರು, ಯಾಕಂದ್ರೆ ಬಿಟ್ಟಿ ಊಟಕ್ಕೆ ಬಂದಿದ್ರ ಅಂದಾಗ ಹಂಗಾರೆ ಇವರು ಬಿಟ್ಟಿ ಊಟಕ್ಕೆ ಬಂದಿದ್ರ ಅನ್ನೋದು ಕೂಡ ಬರುತ್ತೆ, ಮತ್ತೆ ಇವ್ರ ಮನೇನೂ ಅಲ್ಲ ಅನ್ನೋದು ಕೂಡ ಬರುತ್ತೆ, ಇನ್ನೂ ಬೇರೆ ಬೇರೆ ಪರ್ಸ್ಪೆಕ್ಟಿವ್ಗಳು ಬರುತ್ತೆ, ಓಕೆನಾ. ಅದು ಯಾವ ಥರ ತಗೋತಾರೆ ಆ ಥರ. ಬಟ್ ಏನಂದ್ರೆ ನಂಗೆ ಇಷ್ಟ ಆಗಿದೆ ಹೆಂಗೆ ಗೊತ್ತಾ, ಆ ವ್ಯಕ್ತಿ ಸಾರಿ ಕೇಳ್ತಾನೆ. ಆ್ಯಂಡ್ ಜೊತೆಗೆ ಏನಕ್ಕೆ ಕೇಳಿದೆ, ಏನಕ್ಕೆ ನಾನು ಆ ಮಾತು ಬಂತು, ಆ್ಯಂಡ್ ನೀವೇನು ಮಾಡ್ತೀರಿ ತಮಾಷೆ ಅದೇ ತಕ್ಕಂತೆ ನಾನು ಮಾಡ್ಕೊಂಡು ಹೋಗಿದ್ದು ಅಂತ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತಾರೆ. ಬಟ್ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದಂಗೆ ಮತ್ತೆ ಮತ್ತೆ ತಪ್ಪು ಮಾಡ್ತಿರೋದು ಯಾರಪ್ಪ ಅಂದ್ರೆ ಇದೇ ಸ್ಪರ್ಧಿಗಳು. ಇವ್ರ ಪ್ರಕಾರ ಹೆಂಗ್ ಗೊತ್ತಾ, ಗಿಲ್ಲಿ ಸಾರಿ ಕೇಳ್ತಾನೆ ಮತ್ತೆ ಅದೇ ಮಾಡ್ತಾನೆ ಅಂತ. ಬಟ್ ಸಾರಿ ಯಾಕೆ ಕೇಳ್ತಾನೆ ಅಂದ್ರೆ ನಿಮ್ಗೆ ನೋವಾಗಿದ್ರೆ ಕ್ಷಮಿಸಿ ಅಂತ. ಜೊತೆಗೆ ಮೇನ್ ಆಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅಲ್ಲಿ ನಿಮ್ಮನ್ನ ಹರ್ಟ್ ಮಾಡಬೇಕು, ಪರ್ಸನಲ್ ಹೋಗ್ಬೇಕು ಅನ್ನೋದು ಇರೋದಿಲ್ಲ ನನ್ನ ಇದರಲ್ಲಿ. ಆ ಫ್ಲೋ ಅಲ್ಲೇ ತಮಾಷೆ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಜೊತೆಗೆ ನೀವು ಹಂಗಂದ್ರಿ ಅಲ್ವಾ, ನಾನು ಅದಕ್ಕೆ ಹಿಂಗಂದೆ ಅಂತ ಹೇಳ್ತಾರೆ, ಓಕೆನಾ. ಇದೊಂದು ವಿಷಯ.
ತಂದಾಕು ಅವ್ರಿಗೆ ಇಷ್ಟಿರ್ಬೇಕಾದ್ರೆ ತಂದಾಕವ್ರು ನಾವು, ನಮ್ಗೆ ಎಷ್ಟಿರ್ಬೇಡ.
ಪ್ರಶ್ನೆ
ಆ್ಯಂಡ್ ಇದ್ರ ಬಗ್ಗೆ ಕೂಡ ಒಂದಿಷ್ಟು ವಿಷಯ ಬಂತು, ನಾನು ಪ್ರೀವಿಯಸ್ ವಿಡಿಯೋ ಕೂಡ ಎಕ್ಸ್ಪ್ಲೇನ್ ಮಾಡಿದೆ. ಈ ರೋಸ್ಟ್ ಒಬ್ರದಲ್ಲ, ಅಲ್ಲಿರೋ ಇಡೀ ಟೀಮ್ ಕೂಡ ಸೇರಿಕೊಂಡು ರೋಸ್ಟ್ ಮಾಡೋಕ್ಕೆ ಒಂದು ಬರ್ದಿದ್ದಂಥದ್ದು, ಓಕೆನಾ, ಸ್ಕ್ರಿಪ್ಟ್ ಬರ್ದಿದ್ದಂಥದ್ದು. ಸೊ ಹಾಗಾಗಿ ಅದನ್ನ ಒಬ್ಬ ಪಾತ್ರಧಾರಿಯಾಗಿ ಬಂದು ಒಂದು ರೋಸ್ಟ್ ಮಾಡ್ತಾರೆ. ಜೊತೆಗೆ ಬಿಗ್ ಬಾಸ್ ರೋಸ್ಟ್ ಕೊಟ್ಟಿದ್ದ ತಪ್ಪು ಮೊದಲಾಗಿ ಹೇಳ್ಬೇಕಾದ್ರೆ. ಬಟ್ ಇಲ್ಲಿ ಸ್ಪರ್ಧಿಗಳು ಕೂಡ ನಾನು ಹೇಟ್ ಮಾಡಕ್ ಹೋಗಲ್ಲ ಈ ಸಂದರ್ಭ, ಈ ವಿಷಯದಲ್ಲಿ. ಯಾಕಂದ್ರೆ ಅಲ್ಲಿ ಅಂದ್ರೆ ಗೆಸ್ಟ್ಗಳ ವಿಷಯ ಕೇಳ್ತಿರೋದು, ಅವ್ರ ಕಡೆ ರಿಯಾಕ್ಷನ್ ಬಂದೇ ಬರುತ್ತೆ. ಯಾಕಂದ್ರೆ ರೋಸ್ಟ್ ಮಾಡ್ಬೇಕಾದ್ರೆ ತಮ್ಮನ್ನು ರೋಸ್ಟ್ ಮಾಡ್ತಿರ್ಬೇಕಾದ್ರೆ ಅದೊಂದು ಬರುತ್ತೆ, ಓಕೆನಾ. ಬಟ್ ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ ಗಿಲ್ಲಿ ಒಬ್ಬನೇ ಬರ್ದಿಲ್ಲ, ಗಿಲ್ಲಿ ಒಂದೇ ಪಾತ್ರ ಅಲ್ಲ, ಗಿಲ್ಲಿ ನಮ್ಮ ಟಾರ್ಗೆಟ್ ಮಾಡೋಕ್ಕೋಸ್ಕರ ಬರ್ದಿರೋದಲ್ಲ, ಅಲ್ಲೆಲ್ಲರೂ ಕೂಡ ಸೇರ್ಕೊಂಡು ತಮಾಷೆ ಮಾಡೋಕ್ಕೋಸ್ಕರನೇ ಮಾಡಿರುವಂಥದ್ದು. ಸೊ ಹಾಗಾಗಿ ನಾವಿಲ್ಲಿ ತಪ್ಪಾಗಿ ತಿಳ್ಕೊಬಾರಂತ ಅವರು ಅರ್ಥ ಮಾಡ್ಕೋಬೇಕಾಗಿತ್ತು. ಬಟ್ ನನಗೆ ಬೇಜಾರಾಗಿದೆ ಅಂದ್ರೆ ಅಲ್ಲಿ ಯಾರು ಕೂಡ ಬಂದು ಗಿಲ್ಲಿ ಪರವಾಗಿ ಸ್ಟ್ಯಾಂಡ್ ತಗೊಳ್ಳಲ್ಲ, ಗಿಲ್ಲಿ ಒಬ್ಬನೇ ಮಾಡಿದ್ದ ಅನ್ನೋ ರೀತಿ ಪೋರ್ಟ್ರೇಟ್ ಮಾಡ್ಬಿಡ್ತಾರೆ, ಅದು ಬೇಜಾರಾಯಿತು. ಜೊತೆಗೆ ಇನ್ನೊಂದೇನಪ್ಪ ಅಂದ್ರೆ ಮಂಜಣ್ಣನ ಬಗ್ಗೆ ಒಂದು ವಿಷಯ ಬಂದಿರುತ್ತೆ, ಅದನ್ನ ಇಲ್ಲಿ ಹೈಲೈಟ್ ಮಾಡಿ ತೋರ್ಸಂಗೆ ಕಾಣಿಸ್ತಿಲ್ಲ. ಬಟ್ ಏನಪ್ಪ ಅಂದ್ರೆ ಅದು ತಪ್ಪಿದೆ. ಅವರು ಬೇರೆ ಏನೋ ಹೇಳಿದ್ರು ಯೂಟ್ಯೂಬ್ ಚಾನಲ್ ನೋಡಿದೆ ಅಂತ, ಆ ಥರ ಎಲ್ಲ ಆಗಲ್ಲ, ಅದು ತಪ್ಪಾಗೆ ಕಾಣಿಸುತ್ತೆ. ಸೊ ಅದೊಂದು ತಪ್ಪು ನಂಗೆ ಅನಿಸ್ತು. ಮತ್ತೆ ಇದೊಂದು ತಪ್ಪು, ರಜತ್ ಜೊತೆ ಮೊದಲು ಮಾತಾಡ್ತಾರಲ್ಲ ಅದೊಂದು ತಪ್ಪು ಬಿಟ್ರೆ ಈ ರೋಸ್ಟ್ ಗೀಸ್ಟ್ ಏನು ಮಾಡಿದ್ದು ಯಾವುದು ಕೂಡ ನಂಗೆ ತಪ್ಪು ಅಂತ ಅನ್ಸಲ್ಲ. ಮೇ ಬಿ ಅವರು ಸ್ವಲ್ಪ ಈ ಒಂದು ವಿಷಯಗಳಲ್ಲಿ ಅಂತಾರೆ ಏನಂತಾರೆ ಪಾತ್ರ ಅಂತ ಬಂದಾಗ ಒಂದು ತರಲೆ ವೇಟರ್ ಆಗಿ ಆ ಥರ ನಿಭಾಯಿಸ್ಕೊಂಡು ಹೋದ್ರು ಅಂತ ಅನ್ಸೋದು ಬಿಟ್ರೆ ಬೇರೆ ಎಲ್ಲೂ ಕೂಡ ಪರ್ಸ್ನಲ್ ಆಗಿ ಹೋಗಿದ್ದಾರೆ, ಪರ್ಸ್ನಲ್ ಟಾರ್ಗೆಟ್ ಮಾಡೋದು ಅನ್ಸಿಲ್ಲ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲ ಒಂದು ಕಡೆ ಗಿಲ್ಲಿಯವ್ರನ್ನ ಇವರೆಲ್ಲರೂ ಕೂಡ ಸೇರ್ಕೊಂಡು ತುಂಬ ಟ್ರಿಗರ್ ಮಾಡಿದ್ರು, ರೂಮಲ್ಲೆಲ್ಲ ಮಾತಾಡಿದ್ ನೀವು ನೋಡಿದಿರಾ. ಸೊ ಅದೆಲ್ಲ ಬೇಕಾಗಿರ್ಲಿಲ್ಲ. ಜೊತೆಗೆ ಗಿಲ್ಲಿ ಹೋಗ್ತಿರ್ಬೇಕಾದ್ರೆ ಮಾತಾಡ್ಸಿದಂಥ ರೀತಿಗಳಾಗ್ಬೋದು, ಅವ್ನಿಗೆ ಹೇಳ್ತಿದ್ದಂಥ ಮಾತುಗಳಾಗ್ಬೋದು, ಇವೆಲ್ಲ ಕೂಡ ಗಿಲ್ಲಿನೂ ತುಂಬ ಟ್ರಿಗರ್ ಮಾಡಿದೆ. ಆದರೆ ಎಲ್ಲೋ ಒಂದು ಕಡೆ ಗಿಲ್ಲಿ ಎಲ್ಲರಿಗೂ ಕೂಡ ಹೇಳಿದ್ರು, ತ್ರಿವಿಕ್ರಮ್ ಕೂಡ ಹೇಳಿರ್ತಾರೆ, ಅಣ್ಣ ಅದೇನೋ ಮಾಡೋಕೋದು ಏನೋ ಆಯ್ತು ಅಂತ, ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು ಗಿಲ್ಲಿ ಉದ್ದೇಶ ತಪ್ಪಿರಲ್ಲ ಅಂತ. ಮತ್ತೆ ಹೋಗಿ ಸಾರಿ ಕೇಳಿದಾಗ ಕೂಡ ಅರ್ಥ ಮಾಡ್ಕೋಬೇಕಾಗಿತ್ತು. ನನಗೆ ಇವ್ರು ಎಲ್ಲರ ಮೇಲೆ ಗೆಸ್ಟ್ಗಳ ಮೇಲೆ ಒಂದು ರೆಸ್ಪೆಕ್ಟ್ ಇತ್ತು. ಯಾಕಂದ್ರೆ ಬಿಡುಗರು ಗಿಲ್ಲಿನ ಕರೆದ್ಬಿಟ್ಟು ಗಿಲ್ಲಿದ್ ಮಾಡ್ಬೇಡ ಅಂತ ಹೇಳ್ತಿದ್ದಾರೆ ಅಂದಾಗ ಬಿಡುಗರು ಒಂದೇನೋ ಇರ್ಬೋದು ಅಂತ ಅನ್ಕೊಂಡೆ. ಬಟ್ ಯಾಕೋ ಬರ್ತಾ ಬರ್ತಾ ಅದು ತಪ್ಪಾಗೆ ಹೋಯ್ತು.
ಯಾರಿಗೆ ಉತ್ತರ, ಯಾರಿಗೆ ಪಾಠ ಯಾರಿಗೆ?
ವಾರದ ಕತೆ ಇಂದು
ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಟ್ಟಿನ ನಾನು ಹೇಳೋದು ಹೆಂಗೆ ಗೊತ್ತಾ ಗೈಸ್, ಗಿಲ್ಲಿಯವ್ರಿಗೂ ಕೂಡ ಕ್ಲಾಸ್ ಅವ್ರು ತಯಾರ್ಸೋಕೆ ಹೋಗ್ಬೇಡಿ. Because ಅವರಿಂದ ಕೂಡ ಒಂದು ಎರಡು ತಪ್ಪಾಗಿದೆ, ಆ ತಪ್ಪನ್ನ ಸರಿ ಮಾಡ್ಕೊಳ್ಳಿ. ಯಾಕಂದರೆ ಮನುಷ್ಯ ಅಂದಮೇಲೆ ತಪ್ಪು ಮಾಡ್ತೀವಿ ಸಹಜ. ಬಟ್ ಅವ್ರು ಯಾರನ್ನೂ ಕೂಡ ಪರ್ಸನಲ್ ಟಾರ್ಗೆಟ್ ಮಾಡಿಲ್ಲ, ಇನ್ನೊಬ್ಬರನ್ನ ಚೀಪಾಗಿ ಇಟ್ಟು ಮಾತಾಡಿಲ್ಲ. ಸೊ ಅವ್ರು ಒಳ್ಳೆತನ ಅವ್ರು ಕಾಪಾಡುತ್ತೆ. ಸೊ don't worry, ಓಕೆನಾ? ಜೊತೆಗೆ ಇನ್ನು ಮಿಕ್ಕಂತಹ ಗೆಸ್ಟ್ಗಳ ಬಗ್ಗೆ ಮಾತಾಡಬೇಕು ಅಂದರೆ ಅವ್ರಿಗೂ ಕೂಡ ಕ್ಲಾಸ್ ಇರುತ್ತೆ, ಅವ್ರು ಇರ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ವೇಟ್ ಮಾಡ್ರಿ, ಏನಾಗುತ್ತೆ ಏನು ಕತೆ ಅಂತ ಕಾದ್ ನೋಡೋಣ. ಬಟ್ ನನ್ನ ಪ್ರಕಾರ ಇಲ್ಲಿ ಏನು ಗೊತ್ತಾ, ಆಟ ಆಡಿದ ತಪ್ಪಲ್ಲ, ಮಾತಾಡಿದ ತಪ್ಪಲ್ಲ, ಬರದಲ್ಲಿ ಹೋಗುತ್ತೆ, ಒಂದೇನೋ ಆಗುತ್ತೆ, ಅದೆಲ್ಲ ನನ್ನ ತಪ್ಪು ಅಂತ ಹೇಳಲ್ಲ. ಆದರೆ ಒಬ್ಬ ವ್ಯಕ್ತಿನ ನೆಗೆಟಿವ್ ಆಗಿ ತೋರಿಸಲೇಬೇಕು ಅನ್ನೋ ರೀತಿನ ನೀವು ಮಾಡಿದ್ರಿ ಗೊತ್ತಾ ಕೆಲವು ಇನ್ಸಿಡೆಂಟ್ಗಳನ್ನ, ಅದು ಚೆನ್ನಾಗಿರ್ಲಿಲ್ಲ. ಆ್ಯಂಡ್ ಇವಾಗ ನಿನ್ನೆ ಮಾತಾಡ್ದಾಗಲೂ ಕೂಡ ಆ ವಿಷಯಗಳನ್ನ ನೀವು ಮಾಡಿದಾಗೆಲ್ಲ ಸರಿ, ನೀವು ಕಾಮಿಡಿ ಹೆಂಗೆ ಬೇಕಾದ್ರೂ ಮಾಡ್ಬೋದು, ಆ ವ್ಯಕ್ತಿಗೆ ತೂ ಅನ್ಬೋದು, ವ್ಯಾ ಅನ್ಬೋದು, ಏನು ಬೇಕಾದ್ರೂ ಅಂದರೂ ತಪ್ಪಿಲ್ಲ. ಆ ವ್ಯಕ್ತಿ ಏನೇ ಅಂದ್ರೂ ಕೂಡ ನಿಮ್ಗೆ ಪರ್ಸ್ನಲ್ ಆಗುತ್ತೆ, ಅವನೇನೋ ಕೆಟ್ಟವನು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thank you guys, love you guys, bye.